ರಾತ್ರಿ ರಾತ್ರಿ ಎಲ್ಲಿ ಹೊರಟಿದ್ದೀರಾ ಅಂತ.
ಬಾರೆ ಬಾರೆ ಬಾರೆ.
ಬೆಳಿಗ್ಗೆಯಿಂದ ಸಂಜೆವರೆಗೆ ಇನ್ನು ಕೂಡ ಚಟ್ನಿ ಆಗಲಿಲ್ಲ ಅವಳು.
ಎಂತದ ಮಾಡುದು? ಚಪ್ಪಲ್ ಹಾಕುದಾ? ಇವತ್ತು ಥರ್ಸ್ಡೇ. ಹಾಂ ಸರಿ, ಫ್ರೈಡೆ. ಹೇ ಆ ಬುಡ್ಡು, ನಮಸ್ಕಾರ. ಇನ್ನೊಂದು ಬುಡ್ಡು ಇಲ್ಲಿದೆ. ಬಾಯ್.
Ready, one two three start.
Hi ಎಲ್ಲರಿಗೂ, ಇವತ್ತು ನಾವು ಮೊಮೋಸ್ ಮಾಡೋಣ ಅಂತೇಳಿ ಎನಿಸಿದ್ವಿ. ಹಾಗೆ ಇದು ಸ್ಟ್ಯಾಂಡ್ ಮಿಕ್ಸರ್ ನಾನು ಅಗಾರೋದಿಂದ ತಗೊಂಡು ಬಂದಿದ್ದು. ಇದರ ಲಿಂಕ್ ಬೇಕಿದ್ರೆ ನಾನು ಹಾಕ್ತೀನಿ. ಇದರಲ್ಲಿ ಸುಮಾರು ವಿಧ ಮಾಡ್ಬೋದು. ನಾನು ಅದನ್ನು ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ ಕರೆಕ್ಟಾಗಿ ಇದರ ರಿವ್ಯೂ ಹಾಕಿದ್ದೀನಿ. ಹಾಗೆ ಕಿಮು ಅದು ಇದೆಲ್ಲ ಒಂದರಲ್ಲೇ ಆಗುತ್ತೆ. ಹಿಟ್ಟು ಕಲಸೋದಿರಲಿ ಏನು ಕೂಡ ಈ ಒಂದು ಸ್ಟ್ಯಾಂಡ್ ಮಿಕ್ಸರಲ್ಲಿ ನೀವು ಮಾಡ್ಬೋದು. ಚಟ್ನಿ ಅದು ಇದೆಲ್ಲ, ಕೇಕ್ ಬ್ಯಾಟರ್ ಇರಲಿ, ಬ್ರೆಡ್ ಬ್ಯಾಟರ್ ಇರಲಿ, ಟೋಸ್ಟ್ ಇರಲಿ, ಎಲ್ಲವನ್ನು ಇಲ್ಲಿ ಇದರಿಂದಲೇ ನಾನು ನೋಡಿ ಇವತ್ತು ಸೊಸೇಜ್, ಸೀಖ್ ಕಬಾಬ್ ಎಲ್ಲ ಮಾಡಿದ್ದು. ಹಾಗಾಗಿ ಯಾರಾದರೂ ನೋಡಲಿಲ್ಲದ್ರೆ ಆ ವಿಡಿಯೋವನ್ನು ನೀವು ನೋಡಿ ಒಮ್ಮೆ. ತುಂಬ ಚೆನ್ನಾಗಿದೆ. ತಿಮ್ಮಿಗೆ ಎಷ್ಟು ದಿನ ರಜೆ ತಿಮ್ಮಿ? ನಾಲ್ಕು ದಿನ ಅಲ್ಲ,
ಆಹಾ, ಆರು
ಟ್ಯೂಸ್ಡೇಯಿಂದ ಮಾರ್ರೆ,
ಆರು ದಿನ ರಜೆ ಉಂಟು.
ಆರು ದಿನ ಅಲ್ಲ.
ಅಂದ್ರೆ ವೀಕ್ ಆಫ್ ಸೇರಿ
ಹಾ, ಎಲ್ಲ ಸೇರಿ. ಹಾಗೆ ಮೋಮೋಸ್ ಮಾಡೋಣ ಅಂತೇಳಿ ಸುಮಾರು ಟೈಮಿಂದ ಹೇಳ್ತಾ ಇದ್ಲು, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ, ಆಗಿರ್ಲಿಲ್ಲ.
ಎರಡು ದಿನ ಮೂರು ದಿನ
ಇವಾಗ ಫ್ರೀ ಇದ್ದಾಳಲ್ಲ, ಹಾಗೆ ಮೋಮೋಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ವಿ ನಾವು. ಮೋಮೋಸ್ ಹಾಗೂ ಅದಕ್ಕೆ ಚಟ್ನಿ, ಸೆಸ್ವಾನ್ ಚಟ್ನಿ ತುಂಬ ಚೆನ್ನಾಗಾಗುತ್ತೆ.
ಹ್ಮ್
ಹಾಗೂ ಸ್ವಲ್ಪ ಜಾಸ್ತಿ ಮಾಡಿನೇ ನಾವು ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳಿ, ಯಾವಾಗ ಬೇಕು ಆವಾಗ ತೆಗೆದು ಫ್ರೈ ಮಾಡ್ಬೋದು, ಹಾಗೆ ಮಾಡ್ತಾ ಇದ್ವಿ. ಇದು ಮಿಷಿನ್ ಇರುವುದರಿಂದ ನಮಗೆ ಡೋ ಮಾಡಲಿಕ್ಕಿರಲಿ ಅಥವಾ ಕಿಮೋ ಮಾಡಲಿಕ್ಕೆ ಎಲ್ಲದಕ್ಕೂ ಕೂಡ ಈಸಿ ಆಯಿತು. ಹಾಗೂ ತಿಮ್ಮಿಗೆ ಅವಳದ್ದು ಫೇವ್ರೇಟ್ ಇದು ಎಂತ ಅದು ಹ್ಯಾಂಡ್ ಬ್ಲೆಂಡರ್. ಅದರಲ್ಲೆಲ್ಲ ಬ್ಲೆಂಡ್ ಮಾಡಿ ಆಗದಿಂದ ಆಟ ಆಡ್ತಾ ಇದ್ದಾಳೆ ನೋಡಿ, ಎಲ್ಲ ಬ್ಲೆಂಡ್ ಮಾಡಿ ಇಟ್ಟಿದ್ದಾಳೆ ನೋಡಿ, ಎಲ್ಲ ಇಟ್ಟಿದ್ದಾಳೆ ಅದರಲ್ಲಿ.
ಖುಷಿ ಆಯ್ತಿದು. ಇದೆಲ್ಲ ಕಟ್ ಮಾಡೋದು ಎಷ್ಟು ಹೊತ್ತಾಗುತ್ತೆ ನೋಡಿ.
ಹ್ಮ್ ಅದು ಸೌಂಡ್ ಕೂಡ ಇಲ್ಲ ಅದರಲ್ಲಿ, ಗುರ್ರ್ ಗುರ್ರ್ ಅಂತ ಸೌಂಡ್, ಅದಕ್ಕೆ ಅವಳಿಗೆ ಇಷ್ಟ ಅದು.
ಹ್ಮ್ ಸೌಂಡ್ ಇಲ್ಲ ಅದಕ್ಕೆ.
ಹಾಗೆ ಅದೇ ಮಾಡ್ತಾ ಇದ್ದೀವಿ. ಡೋ ಎಲ್ಲ ರೆಡಿ ಆಯಿತು, ಇನ್ನು ಮಾಡೋದೊಂದು.
ಇಲ್ಲಿ ಅಕ್ಕ ಶೆಜ್ವಾನ್ ಚಟ್ನಿ ಮಾಡ್ತಾ ಇದ್ದಾರೆ ಮೋಮೋಸಿಗೆ. ಇವತ್ತು ಅಕ್ಕನ ಸ್ಪೆಷಲ್ ಮೋಮೋಸ್
ಅಕ್ಕನ ಸ್ಪೆಷಲ್ ಅಲ್ಲಪ್ಪ, ಇದು chicken special momos.
Chicken special momos
ಹೌದು.
ಮಾಡ್ ಮಾಡಲಿಕ್ಕೆ ಬರ್ತದಲ್ಲ?
ಎಂಥದ್ದು?
ಇಲ್ಲ, ಮತ್ತೆ ಲಾಸ್ಟ್ ಇಯರ್ ತಿನ್ಲಿಲ್ವಾ ನೀನು?
ನಾಳೆ ಕಾಲೇಜ್ ಕೂಡ ಉಂಟು ಅದಕ್ಕೆ.
ಹೋಗ್ಬೇಡ.
ಹೋಗ್ಬೇಡ ಅಂದ್ರೆ ತಿಂದು ಟಾಯ್ಲೆಟ್ ಕೂತ್ಕೊಳ್ಬೇಕಂತ ಅಷ್ಟೇ ಅಲ್ಲ.
ಸರಿ,
ಲಾಸ್ಟ್ ಇಯರ್ ತಿನ್ಲಿಲ್ವಾ?
ಯಾರು
ಎಲ್ಲರೂ ತಿಂದಿದ್ದಾರೆ.
ಅದೇ ನೆಕ್ಸ್ಟ್
ಅದು ನೀನೇ ಮಾಡಿದ್ದ?
ಮತ್ತೆ
ನೆಕ್ಸ್ಟ್ ಡೇ ನಂಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದು.
ಹಾ ಹೌದಲ್ಲ, ಹುಷಾರಿರ್ಲಿಲ್ಲ
ಹಾ,
ಹೌದಪ್ಪ, ಭಾರಿ ಡಾಕ್ಟರ್ ಹೋಗಿದ್ದೆ ನೀನು.
ಎರಡು ಜಿಂಜರ್ ಕೂಡ ಹಾಕಿದ್ಯಾ?
ಹಾ, ಜಿಂಜರ್ ಅದು ಒಟ್ಟಿಗೆ ನಾನು ಇದು ಮಾಡಿದ್ದಲ್ಲ, ಹೇಳಿದ್ನಲ್ಲ.
ಒಟ್ಟಿಗೆ ಹಾಕಿದ್ಯಾ? ಆ ನಿನಗೆ ತಲೆ ಇಲ್ಲ ನಿನಗೆ.
ಮೋಮೋಸ್ ಎಲ್ಲಿ ಉಂಟು?
ಆ ಸಪ್ರೇಟ್ ಮಾಡ್ಬೇಕಾ ನಾನು?
ಮೋಮೋಸ್ ಎಲ್ಲಿ ಉಂಟು?
ಬೆಳಿಗ್ಗೆಯಿಂದ ಸಂಜೆವರೆಗೆ ಇನ್ನು ಕೂಡ ಚಟ್ನಿ ಆಗಲಿಲ್ಲ ಅವಳು. ಇನ್ನು ಮೋಮೋಸ್ ಯಾವಾಗ ಆಗುತ್ತೆ? ಎಷ್ಟು ದಿನ ಬೇಕಾ?
ಅಲ್ಲ, ಅಣ್ಣಂದು ಯಾವತ್ತು ಕೇಳ್ಬೇಡಿ, ಅಣ್ಣ ಬಜೀ ಲಾಟ್ ಬಿಡುದು ನಾನು.
ಮೋಮೋಸ್ ನಾಳೆ ಅವತ್ತು.
ಈ ಫ್ರೈಡ ಸತ್ಯ ಹೇಳಿ ನೀನು, ಚಟ್ನಿ ಮಾಡಲಿಕ್ಕೆ ಯಾವಾಗಿಂದ ಸ್ಟಾರ್ಟ್ ಮಾಡಿದೆ?
ನಾನು ಸರ್ ಈಗ ಇದು ಸರ್ ಕಟ್ಟಿಂಗ್ ಕಟ್ಟಿಂಗ್ ಬೆಳಿಗ್ಗೆ ನಾ ಬರ್ಲೇ ಇಲ್ಲ, ಮಧ್ಯಾಹ್ನ ಅಲ್ಲ ಸ್ಟಾರ್ಟ್ ಮಾಡಿದ್ದು.
ಸುಳ್ಳು ಹೇಳ್ಬೇಡ, ಇದು ಕಟ್ಟಿಂಗ್ ಯಾವಾಗ ಮಾಡಿ ಆಗಿದೆ ಇದು? ಹಾ ಪರವಾಗಿಲ್ಲ, ಓಕೆ.
ಮಧ್ಯಾಹ್ನ ಆದ್ಮೇಲೆ ಎಷ್ಟು ಕೆಲಸ ಆಯ್ತು, ಅದು ಇದು ಸೀ ಕಬಾಬ್ ಇದು ಇದು
ಮಧ್ಯಾಹ್ನ ಏನ್ ಕೆಲಸ ಏನ್ ಅದು? ಸಿಕ್ ಸಿಕ್ಕ ಬಗಲು ನೀನ್ ಮಾಡಿದ್ದ?
ನನ್ಗೆ ಇಲ್ಲಿ ನಂಗೆ ಆ ಗುಂಡಿ ಹೇಳಿದ್ರು ಮತ್ತೆ ಮಾಡು ಅಂತ.
ಯಬ್ಬಾ, ಎಷ್ಟು ಸುಳ್ಳು ಹೇಳ್ತೀಯ ಗುಂಡಿ.
ಬೇಕಾದ್ರೆ ಕೇಳಿ ನೀವು ಗುಂಡಿ ಹತ್ರ. ಲಾಸ್ಟ್ಗೆ ನಂಗೆ ಈಗ ಇದು ಪ್ಲೇಸ್ ಕೊಟ್ಟದ್ದು.
ನೋಡು, ಇಲ್ಲ ಅಂತೆ ಹೇಳಿದ್ಲು ಅವಳು.
ಹಾ ಹೌದು, ಏ ಗುಂಡ ನೋಡಿ ಸುಳ್ಳು ಹೇಳುದು.
ಅವಳಲ್ಲಿ ವಾಯ್ಸ್ ಕೊಡ್ತಾ ಇಲ್ಲ, ಕಿರಿಕಿರಿ ಮಾಡಬೇಡ.
ನಮ್ಮ ಬೊಬ್ಬೆ ಇಡೀ ಇದಕ್ಕೆ ಹೇಳಿ.
ಅದಕ್ಕೆ ಇದು ಮಾಡ್ಬೇಕಿತ್ತು, ಹಾಕ್ಬೇಕಿತ್ತು ಮಸಾಲೆ ಎಲ್ಲ.
ಹಾ ಹಾಕ್ತೇನೆ, ಇದು ಸ್ವಲ್ಪ ಫ್ರೈ ಆಗಲಿ ಅಂತ.
ಹಾಂ, ಅದು ಫ್ರೈ ಇದು ಮಾಡ್ಲಿಕ್ಕೆಲ್ಲ ಸ್ವಲ್ಪ ಜೋರಿಡು.
ಇದು ಕರಂಚ್ತದಂತ ಹೆದರಿಕೆ ಆಗ್ತದೆ.
ನಿನ್ನ ತಲೆ ಕರಂಚುದು ಇವತ್ತಿಲ್ಲ, ಅದು ಆಗ್ಲಿಕ್ಕಿಲ್ಲ ನಿಂದು ಕೆಲಸ.
ನಾನು ಮಾಡಬೇಕಾ ಸ್ಪೆಷಲ್ ಕುಕ್?
ಹ್ಮ್ ಹೌದಪ್ಪ,
ವಿನೋದ್ ಬಿಡು, ಇರ್ಲಿ, ಅದೇ ಇರಲಿ, ಅದೇ ಇರಲಿ, ಅದು ರಿಪೇರಿ ಮಾಡಬೇಡ ಆಯ್ತಾ?
ಪರಿಮಳ ಬರ್ತಾ ಉಂಟು ಚಂದ ಜಿಂಜರ್ ಗಾರ್ಲಿಕ್.
ಅದು ಕಾರಿನ ಪಾರ್ಟ್ಸ್ ಅಲ್ಲ ಅದು.
ನಾಳೆ ಪ್ರಾಕ್ಟಿಕಲ್ ಎಕ್ಸಾಮ್ ಅಂತ ಇಲ್ಲಿ ತೋರಿಸ್ತಾ ಇದ್ದಾನೆ ಅವನು, ಅಲ್ವಾನ? ಇದು ಇದು ಮಾಡಿದ್ದಲ್ಲ, ಎಂತ ಮಾಡಿದ್ದು?
ಅದೆಂತ ಮಾಡಿದ್ದು?
ಮೆಣಸು ಮತ್ತೆ ಟೊಮೆಟೊ ಎರಡು ಕೂಡ ಸ್ವಲ್ಪ ಬಿಸಿ ಮಾಡಿ ಕುದಿಸಿ ಅದನ್ನು ಗ್ರೈಂಡ್ ಮಾಡಿ ಈಗ ಹಾಕೋದು.
ಗ್ರೈಂಡ್ ಮಾಡಿ
ಅರೆ ಗ್ರೈಂಡ್, ಹ್ಮ್ ಕಂಪ್ಲೀಟ್ ವೇಸ್ಟ್ ಮಾಡಲಿಲ್ಲ.
ಅರೆ ಗ್ರೈಂಡ್. ಅದು ನೀನು ಅರೆ ಮೆಂಟಲ್ ಅಲ್ಲ, ಹಾಗೆ ಅಲ್ಲ, ಅರೆ ಗ್ರೈಂಡ್. ಅದಕ್ಕೆ ನೀರು ಇದು ಮಾಡಿ ಹಾಕು.
ಹಾಕ್ತೇನೆ ಹಾಕ್ತೇನೆ,
ಬೇಗ ಬೇಗ, ಟೈಮ್ ಇಲ್ಲ.
ನೀನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲ.
ಒಂದು ಚಟ್ನಿ ಮಾಡ್ಲಿಕ್ಕೆ ಎಷ್ಟೊಂದು ಇದು ಮಾಡ್ತೀಯ ಅಂದ್ರೆ,
ಹೌದಪ್ಪ,
ಮೋಮೋಸ್ ನಮಗೆ ನಾಳೆಗೆ.
ಮದುವೆ ಆದ್ಮೇಲೆ ಗತಿಯೇ ನಿಂದು.
ನಂದು ಯಾಕೆ ಗತಿ?
ನಿಂದಲ್ಲ, ನಿಂದು ಗತಿ ಅಲ್ಲ, ಯಾರು ಅಲ್ಲಿ ಇರ್ತಾರಲ್ಲ ಅವರದ್ದು ಗತಿ.
ಯಾಕೆ ಗತಿ? ಎಷ್ಟು ಒಳ್ಳೇದು ಮಾಡಿ ನಾನು ಮಾಡಿದ್ದು ಒಳ್ಳೇದಿರ್ತದೆ.
ನೀನು ಬೆಳಿಗ್ಗೆದು ಬೆಳಿಗ್ಗೆ ದೋಸೆಗೆ ಚಟ್ನಿ ಮಾಡುವಾಗ ಸಂಜೆ ಬರ್ತದೆ.
ಸಂಜೆ ಆಗತ್ತೆ, ಚಾ ರೆಡಿ ಆಗತ್ತೆ ಅಲ್ಲಿ.
ಆಯ್ತು, ನೀನ್ ತಿನ್ಲಿಕ್ಕೆ ಬಾರೋ ಆಯ್ತಾ?
ಅವ ಬರಲ್ಲ ಅಲ್ಲಿ.
ನಾನು ಚಟ್ನಿ ಮಾಡುವ ದಿವಸ ನಿಂಗೆ ಅಲ್ಲಿ ಕೂರಿಸ್ತೇನೆ ಮನೆಯಲ್ಲಿ, ಕೂರಿಸ್ತೇನೆ ಅಂತ.
ಏನು ಪೂರಿಸ್ತೀಯ? ಇನ್ನು ನೀರು ಹಾಕಿ, ನೀರು ಹಾಕಿ.
ಕುತ್ಕೊಳ್ಳಿಸ್ತೀನಿ.
ಅಲ್ಲಿ ಅಲ್ಲಿ ಉಂಟು.
ಹಂಗ ಬಿಸಿ ಅಲ್ಲಿ
ಹಾ,
ಬೇಗ ಬೇಗ.
ಅಂದ್ರೆ ಮೂವಿಂಗ್ ಸ್ವಲ್ಪ ತುಂಬಾ ಸ್ಲೋ.
ಹ್ಮ್ ಅದು
ಅದು ಕಲಿಯುವುದಲ್ಲ, ಇನಿ ಇನಿಷಿಯಲ್ ಸ್ಟೇಜ್ ಅಲ್ಲಿ ಹಾಗೇನೆ ಆಗ್ತದೆ.
ಇದು ಆಮೆ ಉಂಟಲ್ಲ, ಆಮೆ.
ಎಲ್ಲ ಹುಡುಗಿಯರು ಕೂಡ ಹಾಗೇನೆ, ಒಮ್ಮೆನೆ ಹಾರಿಕೊಂಡು ಹೋಗಲ್ಲ.
ಲವಿಟ ಇನಿಷಿಯ ಇನಿಷಿಯಲ್ ಯಾವ್ದಿಂದ ನೀನು ಮಾಡ್ತಾ ಇದ್ದೀಯಾ?
ಯಾವಾಗದಿಂದ ಅಂದ್ರೆ
ಇನಿಷಿಯಲ್ ವೆಲಾಸಿಟಿ
ಅಲ್ಲ, ನೀನು ಸ್ಲೋ ಮೂವಿಂಗ್
ನಾನು ವರ್ಷಕ್ಕೊಮ್ಮೆ ಮೋಮೋಸ್ ಮಾಡಿದ್ರೆ ನಂಗೆ ನೆನಪು ಇರ್ತದ.
ಮೋಮೋಸ್ ಮಾಡ್ಬೇಕು ಕೆಲಸ ನಾನು ಹೇಳ್ತಾ ಇದ್ದೀನಿ ನಿನಗೆ. ಹಾ, ಏನ್ ಪ್ರಿಯಾ,
ಅಕ್ಕ ಸತ್ಯದಲ್ಲಿ ಎಂತಂತೆ?
ಗುಂಡ ನೋಡಿ ನಂಗೆ ನಂದು ಮರ್ಯಾದೆ ತೆಗೆಯುವುದು ಇಡೀ ಹೊತ್ತು ಕೂತ್ಕೊಂಡು. ನೀವು ಬನ್ನಿ, ನೀವು ಬನ್ನಿ ಸ್ವಲ್ಪ, ಇಲ್ಲದಿದ್ರೆ ನಂಗೆ ಇಲ್ಲಿ ಉಳಿಗಾಲ ಇಲ್ಲ.
ಅಲ್ಲಿ ನಿಂಗೆ ಮರ್ಯಾದೆ ಇದ್ರೆ ಅಲ್ಲ ತೆಗೆಯುವುದು ನಾವು. ಹೌದಲ್ವಾ ಪ್ರಿಯಾ? ಸರಿ, ಸತ್ಯ ಹೇಳು, ಅವನಿಗೆ ಮರ್ಯಾದೆ ಉಂಟಾ?
ಉಂಟು,
ಇಲ್ಲ ಅಲ್ಲ,
ಇಲ್ಲ.
ನೀನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಲ್ಲಿ ಹಂಗೆ.
ಇಲ್ಲ ಅಲ್ಲ ಪ್ರಿಯಾ, ಇಲ್ಲ ಅಲ್ಲ.
ಮೊಮೋಸ್ ದಾಕಿಲ್ಲ.
ಇದಕ್ಕೆ ನೀರುಳ್ಳಿ ಸ್ವಲ್ಪ ಫ್ರೈ ಮಾಡೋದು.
ಹ್ಮ್
ಕೆಲವರು ಹೀಗೇನೆ ಹಾಕ್ತಾರೆ, ಸೀದಾ ನೀರುಳ್ಳಿ ಎಲ್ಲ ಹಾಕ್ತಾರೆ.
ಲಾಸ್ಟ್ ಇಯರ್ ನಾವು ಸೀದಾ ಹಾಕಿದ್ದು
ಹಾಂ, ಇದಕ್ಕೇನೆ ಇದಕ್ಕೆ ಆದರೆ ಅದು ನನಗೆ ಒಂಥರ ಫ್ಲೇವರ್ ಬರೋದು, ಅದು ಸ್ವಲ್ಪ ಇದಾದರೆ
ಹಸಿ ಫ್ಲೇವರ್.
ಕೆಲವೊಮ್ಮೆ ಸ್ಮೆಲ್ ಬರುತ್ತೆ ಅದು.
ಹಾಂ ಒಂಥರ ಸ್ಮೆಲ್.
ಹ್ಮ್.
ಅದಕ್ಕೆ ನಾನು ಸ್ವಲ್ಪ ಅದನ್ನು ಫ್ರೈ ಮಾಡಿ ಹಾಕೋದು. ನನಗೆ ನೀವು ಹೇಗೆ ಮಾಡ್ತೀರಾ ಹಾಗೆ ಮಾಡ್ಬೋದು, ಒಬ್ಬೊಬ್ರದ್ದು ಒಂದೊಂದು ಟೇಸ್ಟ್ ಇರುತ್ತೆ.
ಹ್ಮ್ ಒಂದೊಂದು ಸ್ಟೈಲ್ ಇರುತ್ತೆ.
ಹ್ಞೂ ಹಾಗೆ ಹ್ಞೂ ಇದಕ್ಕೆ ಹಾಕಾಯ್ತಾ?
ಹಾಕ್ಬೇಕಾ?
ಹ್ಞೂ ಹಾಕು. ಹ್ಞೂ ಈಗ ಇದು ಸ್ವಲ್ಪ ಕಿಮೋ ಸ್ವಲ್ಪ ಕುಸು ಕುಸು ಮಾಡು ಸಾಕು. ಸ್ವಲ್ಪ ಎಣ್ಣೆ. ಹ್ಞೂ ಜಾಸ್ತಿ ಮಾಡಲಿಕ್ಕಿಲ್ಲ, ಸ್ವಲ್ಪ ಇದು ಮಾಡಿದರೆ ಆಯಿತು, ಸ್ವಲ್ಪ ವೈಟ್ ಆದರೆ ಸಾಕು. ಇದಕ್ಕೆ ಇವಾಗ ನೀರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀವಿ, ಹಾಗೂ ಕ್ಯಾರೆಟ್ ಹಾಕ್ತಾ ಇದ್ದೀವಿ. ನೀರುಳ್ಳಿ ಸ್ವಲ್ಪ ನಾನು ಅದೇ ಫ್ರೈ ಮಾಡಿ ಹಾಕಿದಲ್ವ ಹಾಗೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಸಣ್ಣ ಸಣ್ಣದಾಗಿ ಹೆಚ್ಚಿದ ಗ್ರೀನ್ ಚಿಲ್ಲೀಸ್ ಅದೆಲ್ಲ ಹಾಕ್ತಾ ಇದ್ದೀನಿ ನಾನು.
ನೀನು ಮಂಡೆ, ಓಹೋ ರೀನು ಮಂಡೆ, ರೀನು ಮಂಡೆ, ನೀನು ಮೀನು ಮಂಡೆ, ನೀನು ಮಂಡೆ, ಓಹೋ ನೀನು ಮಂಡೆ.
ಸ್ವಲ್ಪ ಗರಂ ಮಸಾಲ, ಚಿಕನ್ ಮಸಾಲ ಹಾಗೂ ನೆಕ್ಸ್ಟ್ ಸ್ವಲ್ಪ ಪೆಪ್ಪರ್ ಪೌಡರ್ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಖಾರಕ್ಕೆ ಹಾಕ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಸೋಯಾ ಸಾಸ್ ಕೂಡ ಹಾಕಿದ್ದೀನಿ, ಇದರಿಂದ ತುಂಬ ಚೆನ್ನಾಗಿ ಬರುತ್ತೆ ಇದು.
ಸ್ವಲ್ಪ ಲೈಟಾಗಿ ಅರಿಶಿನ ಪೌಡ್ರೆಲ್ಲ ಹಾಕಿದ್ದೀನಿ. ಇವಾಗ ನಾನು ನೋಡಿ ಜಸ್ಟ್ ಸ್ವಲ್ಪ ಇದನ್ನು ಬಿಸಿ ಮಾಡಿದಷ್ಟೇ, ಬಿಸಿ ಮಾಡಿ ನಾನು ಹಾಕ್ತಾ ಇದ್ದೀನಿ. ಇಲ್ಲದ್ರೆ ಅದು ನನಗೆ ಏನು ಗೊತ್ತುಂಟ, ಚಿಕನ್ ಸ್ವಲ್ಪ ಹಸಿ ಹಸಿ ವಾಸನೆ ಬಂದಂಗೆ ಆಗುತ್ತೆ, ಅದು ನನಗೆ ಇಷ್ಟ ಆಗೋದಿಲ್ಲ, ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಇದನ್ನು ಫ್ರೈ ಮಾಡಿ ಹಾಕೋದು. ಇದರಿಂದ ಸ್ವಲ್ಪ ಬಾಯ್ಲ್ ಆದರೆ ಉಂಟಲ್ಲ ನನಗೆ ಚೆನ್ನಾಗಾಗುತ್ತೆ. ನೋಡಿ ನಿಮಗೆ ಹೇಗೆ ಆಗುತ್ತೆ ಹಾಗೆ ಮಾಡಿ.
ಈಗ ಕಾವಲಿಯಲ್ಲಿ ಅಲ್ಲ, ಕಾಯಿಲತೆಯಲ್ಲಿ ತೆಗೀರಿ.
ತುಂಬ ಜನ ನೀವು ಹೇಳ್ತೀರಾ ನಮ್ಮನೇಲಿ ಯಾವುದೇ ರೀತಿಯ ಭೇದ ಇಲ್ಲ, ಅಥವಾ ಅಂದರೆ ಎಲ್ಲರೂ ಗಂಡು ಮಕ್ಕಳಿರಲಿ ಹೆಣ್ಮಕ್ಕಳಿರಲಿ ಎಲ್ಲರೂ ಸೇರಿ ನಾವು ಮಾಡ್ತೀವಿ, ದೊಡ್ಡವರಿಂದ ಹಿಡಿದು ಎಲ್ಲರೂ ಕೂಡ. ಯಾಕೆಂದರೆ ಮೊದಲಿಂದ ಕೂಡ ನಾನು ನನ್ನ ಮಕ್ಕಳಿಗೆ ಅದನ್ನೇ ಕಲಿಸಿದ್ದೀನಿ, ಯಾವುದೇ ಕೆಲಸದಲ್ಲಿ ಹುಡುಗಿಯರು ಮಾಡೋದು ಹುಡುಗರು ಮಾಡೋದಂತ ಇಲ್ಲ, ಎಲ್ಲವನ್ನು ನಾನು ಮಾಡಬೇಕು. ನಾನು ಮೊದಲೇ ಹೇಳಿದ್ದೀನಿ, ಮುಂದೆ ಕೂಡ ನಿಮ್ಮ ಹೆಂಡತಿಯರಿಗೆ ನೀವು ಹೆಲ್ಪ್ ಮಾಡಬೇಕು, ಮಾಡಿಕೊಡ್ಬೇಕು ಕೆಲಸ, ಎಲ್ಲರೂ ಸೇರಿ ಮಾಡಬೇಕು. ಆವಾಗ ಕೆಲಸ ಆಗಿದ್ದು ಕೂಡ ಗೊತ್ತಾಗಲ್ಲ, ಹಾಗೂ ಟೈಮ್ ಕೂಡ ಒಟ್ಟಿಗೆ ಸ್ಪೆಂಡ್ ಆಗುತ್ತೆ. ಏನಾದರೂ ಆಗಿದ್ದು ನಾವು ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡ್ತೀವಲ್ವ, ತುಂಬ ಖುಷಿಯಾಗುತ್ತೆ. ಓಕೆ, ಅಂತೂ ಎಲ್ಲ ಮಾಡ್ತಾ ಮಾಡ್ತಾ ನಮ್ಮದು ಆಗ್ತಾ ಬಂತು. ಒಂದು ಇವತ್ತು ತಿನ್ನಲಿಕ್ಕೆ ನಾವು ಬೇಕ್ ಮಾಡಿ ಆಯ್ತು, ಇದು ಸಾರಿ ಸ್ಟೀಮ್ ಮಾಡಿ ಆಯಿತು ಆಲ್ರೆಡಿ. ಇನ್ನು ನೆಕ್ಸ್ಟ್ ತಿನ್ನಲಿಕ್ಕೆ ರೆಡಿ ಆಗ್ತಾ ಉಂಟು. ಇದನ್ನು ನಾವು ಜಿಪ್ ಲಾಕ್ ಬ್ಯಾಗ್ ಇರುತ್ತೆ ನೋಡಿ, ಅದರಲ್ಲಿ ಹಾಕಿ ಫ್ರಿಜ್ ಫ್ರೀ ಫ್ರೀಸರಲ್ಲಿ ಇಟ್ಟು ಬಿಡೋದು.
ಫ್ರೀಸರ್
ಯಾವಾಗ ಬೇಕು ಆವಾಗ ಸ್ಟೀಮ್ ಮಾಡಿದರೆ ಆಯಿತು.
ಚಟ್ನಿ ಕೂಡ ಜಾಸ್ತಿ ಮಾಡಿದ್ದೇವೆ.
ಹ್ಞೂ ಹಾಂ, ಅವ ಇದು ಸಾಕಾಯಿತು.
ಚಟ್ನಿ
ಎಷ್ಟು ನಾವು ಮಾಡ್ತೀವಿ ಅಷ್ಟು ಹಿಟ್ಟು ಬರ್ತಾನೆ ಇರುತ್ತೆ.
ಎಷ್ಟು ಬೇಗ ಎಷ್ಟು ಲೇಟ್ ಮಾಡ್ತೀವಿ ಅಷ್ಟು ಬೇಗ ತಿಂದು ಮುಗೀತದೆ.
ಹೌದು, ಈಗ ಎಷ್ಟು ಹೊತ್ತು ಆವಾಗದಿಂದ ಮಾಡಿದ್ವಿ ಮಾಡಿದ್ವಿ, ಒಂದು ಅರ್ಧ ನಿಮಿಷ ಕೂಡ ಆಗಲ್ವಾ ಅಂತ ಅಷ್ಟರೊಳಗೆ ಎಲ್ಲರೂ ಅದು ಖಾಲಿ ಮಾಡಿಬಿಡ್ತಾರೆ.
ಬುಳುಕ್ ಅಂತ.
Finally finally we do momos.
ಎಷ್ಟುಂಟು?
ಆಯ್ತು, ಇದೊಂದುಂಟು.
ಎಷ್ಟುಂಟು?
ಆಯ್ತಾ? ಬೇರೆ ಇಲ್ವಾ?
ಇಲ್ಲ.
ಹಾಂ, ಅಷ್ಟು ಬೇಗ.
ಹ್ಞೂ
ಛೇ, ಇಷ್ಟೇನಾ ಅದೊಂದು? ಎಂತ ಗುಂಡು?
ಸಾಕು ತಿಮ್ಮಿ, ನನ್ನ ಕಾಲೆಲ್ಲ ನೋಯ್ತಾ ಉಂಟು.
ಹೌದಾ? ಪಾಪ ಗುಂಡು.
ಹ್ಞೂ,
ಚೂರು ಕೂಡ ಹಿಟ್ಟು ಹಾಳು ಮಾಡ್ತಾ ಇಲ್ಲ ನಾನು ನೋಡಿ. ಬಾರೆ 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 ಬಾರೆ.
ರಣಧೀರ.
ಅಯ್ಯಪ್ಪ, ಇದು ಸ್ವಲ್ಪ ಜಾಸ್ತಿನೇ ಆಯ್ತಾ ಅಂತ.
ಅದರಲ್ಲಿ ಇನ್ನೊಂದು ಮಾಡಿ.
ಎಂತ ನಾನು ಒತ್ತಿದ್ದು ಜಾಸ್ತಿ ಆಯ್ತು ಅಂತ.
ಅದು ದೊಡ್ಡದು ಮೊಮೋಸ್ ಮಾಡುವ.
ಹ್ಞೂ
ಇದರಲ್ಲಿ ದೊಡ್ಡದು ಮೊಮೋಸ್.
ಹ್ಮ್ ಇಲ್ಲೆಲ್ಲ ಯಾಕೆ ದೂರ ಒಂದಿದ್ದೇನು?
ಹಾಂ ಓಕೆ
ಅದು ನನಗೆ.
ಪುಲೆ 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 ಪುಲೆ.
ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್.
ಓಕೆ, ಎರಡು ಪ್ಲಾಸ್ಟಿಕ್ ಆಯ್ತಾ?
ಹ್ಮ್ ಸ್ವಲ್ಪ ಗಾಳಿ ಗಾಳಿ ಬಿಟ್ಟೆ ಒಳಗೆ.
ಹಾಂ, ನೀನು ಬಿಟ್ಟಿಯಾ?
ಎಲ್ಲಿಂದ ಅಕ್ಕ?
ಶೀ, ಇದು ನಮಗೆ ತಿನ್ಲಿಕ್ಕೆ ಆಗುತ್ತೆ
ಎಲ್ಲಿಂದ ಅಕ್ಕ?
ಏ, ಇದ್ರೊಳಗೆ ಸ್ವಲ್ಪ ಗಾಳಿ
ಇದು. ಹಾಂ
ಗಾಳಿ.
ಎಂತ ಹೇಳುದು ಮಾರ್ರೆ, ಇದರ ಒಳಗಿದ್ದು ಗಾಳಿ ತೆಗಿಲಿಲ್ಲ, ಯಾಕಂದ್ರೆ ಅದು ಸ್ವಲ್ಪ ಫ್ರೀಯಾಗಿ ಓಡಾಡ್ಲಿ ಅಂತ.
ಹ್ಞೂ ಹಾಗೆ
ಹಾಗೆ ಹೇಳು.
ಇಲ್ಲದ್ರೆ ಪುಚಿಕ್ ಪುಚಿಕ್ ಆಗ್ತದೆ ಅದು.
ಹ್ಞೂ ತಗೊಂಡೋಗು, ಫ್ರಿಜ್ಜಲ್ಲಿ ಇಟ್ಬಿಡು, ಫ್ರೀಸರಲ್ಲಿ.
ಫ್ರೀಸರ್ ಫ್ರೀಸರ್
ಹಾಂ ಆಯ್ತಪ್ಪ.
ಆಯ್ತು.
ಎಂತ ಗುಂಡ ನೀವು ಫ್ರಿಜ್ಜಲ್ಲಿ ಅಂತ ಅವ್ರು ಫ್ರಿಜ್ಜಲ್ಲಿ ಇಟ್ಟು ಮತ್ತೆ ಹಾಳಾಗಿ ಮತ್ತೆ ನಿಮಗೆ ಬೈದ್ರೆ.
ಅಮ್ಮ ನೋಡಿ, ಅಮ್ಮ ನೋಡಿ.
ಓಕೆ, ಇವಾಗ ಮೊಮೋಸ್ ಚಟ್ನಿ.
ಅವರು ತಿನ್ನೋದ್ರಲ್ಲಿ ಬಿಸಿ ಇದ್ದಾರೆ, ಅವರಿಗೆ ಡಿಸ್ಟರ್ಬ್ ಮಾಡಬೇಡಿ.
ನವ್ಯ.
ತಿನ್ನುವಾಗ ಯಾವುದನ್ನು ಕೂಡ ನೋಡಲ್ಲ, ಏನು ಮಾಡುದನ್ನು ಕೂಡ ಅಲ್ಲಮ್ಮ, ತಿನ್ನುವುದೇ. ರೈಟಾ? ನಿನ್ಗಿಲ್ಲ ಅದು.
ಓಕೆ, ನಾವು ಇವಾಗ ಮೊಮೋಸ್ ಮಾಡಿ ಅದರ ಚಟ್ನಿಯಲ್ಲಿ ಊಟ ಮಾಡ್ತಾ ಇದ್ದೀವಿ. ಇವತ್ತು ಊಟ ಊಟ ಏನಿಲ್ಲ ಅಂದರೆ ರೈಸ್ ಇಲ್ಲ, ರೊಟ್ಟಿ ನಮಗೆ ಹಾಗೂ ಮೊಮೋಸ್.
ಚಟ್ನಿಯಲ್ಲಿ ಊಟ ಮಾಡ್ತೀವಿ.
ಹ್ಞೂ ಚೆನ್ನಾಗಿದೆ. ಅಮ್ಮನಿಗೆ ಮಟನು ಮತ್ತು ಮಕ್ಕಳಿಗೆ ಎಂತ ಅದು
ಬಾ.
Butter squid squid butter
butter
Butter squid
squid butter squid butter garlic
butter squid garlic ಅಂತ ಹೇಳಿದ್ದು ಗುಂಡಿ ಅದನ್ನೇ ರಿಪೀಟ್ ಮಾಡಿದ್ದು.
ಕಷ್ಟ.
squid garlic
Butter squid garlic.
Squid butter garlic, squid butter garlic.
squid butter garlic ಅವಳೊಂದು ಹೇಳಿದ್ ನನಗೆ ಅದೇ ಬರ್ತಾ ಉಂಟು.
ಬಸ ಬಸ ಮೈಟ ಬೇಬಿ, ಮೈಟ
ಯಬ್ಬ ಅಲ್ಲಿಂದ ಎದ್ದು ಬಂದ್ರು.
ನಮಗೂ ಅದೇ,
ಮೈಟ ಬಸ. ಸಿಟ್ ಸಿಟ್.
ನನಗೂ ಅದೇ.
ಮಕ್ ನೀವು ಬನ್ನಿ ಆಯ್ತಾ ಇಲ್ಲಿ ಲೈನಲ್ಲಿ,
ನೀನು ಹೋಗಿ ಕುಡಿದು ಒಳ್ಳೇದು ಬೇಡ,
ನನಗೆ ಸುಸ್ತಾಗ್ತದೆ.
ಅವರಿಗೆ ಸುಸ್ತಾಗಲ್ವಾ?
ಸೂಪರ್ ಆಗುತ್ತೆ ಚಟ್ನಿಯಲ್ಲಿ ಅಲ್ಲ.
ಹ್ಮ್ ಬರತ್ತ
ಹ್ಞೂ ಏನು ಗೊತ್ತುಂಟಾ, ಹೋಟೆಲಲ್ಲಿರಲಿ ಮನೆಯಲ್ಲಿರಲಿ ನಾವು ಅಡುಗೆ ಮಾಡುವಾಗ ತಲೆಗೆ ನೆಟ್ ಹಾಕ್ಕೊಂಡು, ಅಂದರೆ ಕವರ್ ಹಾಕ್ಕೊಂಡು ನಾವು ಅಡುಗೆ ಮಾಡಬೇಕು. ಇಲ್ದ್ರೆ ಏನಾಗುತ್ತೆ, ಹಾಂ ಇಲ್ದ್ರೆ ಏನಾಗುತ್ತೆ, ನಮ್ಮ ತಲೆ ಕೂದಲು
ಹೈಜೀನ್ ಮೇಂಟೈನ್ ಮಾಡಬೇಕು. ಕೂದಲು
ಬೀಳುತ್ತೆ.
ಬೀಳುತ್ತೆ. ಹಾಗೆ ನಾವು ತುಂಬ ಹೈಜೀನ್ ಮೇಂಟೈನ್ ಮಾಡ್ತೇವೆ. ನೋಡ್ಬೋದು ನೀವು ಉದಾಹರಣೆಗೆ.
ಚಿಕನ್ ಕ್ಲೀನ್ ಮಾಡುವಾಗ ನೆಟ್ ಹಾಕಿ ಮಾಡುದು.
ಬಾಲಗಲತನು ವಾಸನ ಅಂತಲೋ.
ಆಮೇಲೆ ಎಷ್ಟು ದೂರ
ನೋಡಿದ್ರಲ್ಲ
ಎಷ್ಟು ಕ್ಲೀನ್.
ಪ್ಲೇಟ್ ನೋಡಿ, ಅವಳ ಒಂದು ಕೂದಲು ಕೂಡ ಬೀಳದಾಗೆ ಅದನ್ನು ಹಾಕಿ ತೊಳಿತಾ ಇದ್ದಾಳೆ.
ಈಗ ಅಲ್ಲಿಗೆ.
ಇದರ ಲಿಂಕ್ ಬೇಕಿದ್ರೆ ಪ್ಲೇಟ ಕೊಡ್ತೀಯಲ್ಲ ಕೊಡ್ತೀಯಲ್ಲ,
ಫ್ಲೈಟ್ ಕೊಡ್ತಾಳೆ.
ನನ್ನ ಹತ್ರ ಕೇಳಬೇಡಿ.
ಅದು ಅವಳಿಗೆ ಸರಿ ಉಂಟು ನೋಡಿ.
ಹ್ಞೂ.
ಚಿಕನ್ ನಾನು ಸ್ವಲ್ಪ ಡ್ರೈ ಮಾಡ್ತಾ ಇದ್ದೀನಿ. ಈ ರೆಸಿಪಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು. ನಾನು ಆಲ್ರೆಡಿ ನನ್ನ madhyama kutumbha ರೆಸಿಪಿ ಚಾನಲಲ್ಲಿ ಹಾಕಿದ್ದೇನೆ, ಅಲ್ಲಿಂದ ನೋಡಿ. ತುಂಬ ಜಟ್ಪಟಾಗಿ ಆಗುತ್ತೆ ಹಾಗೂ ತುಂಬ ಸಿಂಪಲ್ ಕೂಡ ಇದೆ, ಎಲ್ಲರಿಗೂ ಇಷ್ಟ ಕೂಡ ಆಗುತ್ತೆ. ಟ್ರೈ ಮಾಡಿ ಆಯಿತಾ.
ಓಕೆ, ಹಾಯ್ ಎಲ್ಲರಿಗೂ.
ಹಾಯ್ ಹಾಯ್ ಹಾಯ್.
ಯಾರಿಲ್ಲ ಇವತ್ತು, ಗುಂಡಿ ಅನ್ನ ಎಲ್ಲ ಯಾರಿಲ್ಲ, ನಾವೇ ಮಕ್ಕಳು ಮತ್ತೆ ನಮ್ಮ ಜೊತೆ ಅಮ್ಮ ಇದ್ದಾರೆ.
ನಾನು ಕತ್ತಲೆಯಲ್ಲಿದ್ದೇನೆ.
ನಿಮ್ಗೆ ಎಲ್ಲಿಗೆ ಹೋಗ್ಬೇಕು?
ರಾತ್ರಿ ರಾತ್ರಿ ಎಲ್ಲಿ ಹೊರಟಿದ್ದೀರಾ ಅಂತ ಕೇಳಿದ್ರೆ ಡಿಮಾರ್ಟಿಗೆ. ಏಳು ಐವತ್ತಾಯ್ತು, ಏಳು ಐವತ್ತ ಒಂದು. ಅಣ್ಣನವರೆಲ್ಲ ಬರ್ಲಿಕ್ಕಿದ್ರು, ಆದ್ರೆ ಅವರಿಗೆ ಕೆಲಸ ಇತ್ತು, ಅಂದ್ರೆ ರೆಸಿಪಿ ಮಾಡ್ಲಿಕ್ಕೆ ಉಂಟು, ಸ್ವಲ್ಪ ಲೇಟ್ ಆಗತ್ತೆ ಅಂತ ಕ್ಯಾನ್ಸಲ್ ಮಾಡಿದ್ರು ಅವ್ರ ಪ್ಲಾನ್. ಹಾಗೆ ನಮ್ಗೆ ಅರ್ಜೆಂಟಾಗಿ ಬರ್ಬೇಕಾಯ್ತು. ಅಂದ್ರೆ ನಾಡ್ದು ಸಂಡೇ ನಮ್ದು ರಿಲೇಟಿವ್ಸ್ ಇದ್ದಾರೆ, ಕ್ಲೋಸ್ ರಿಲೇಟಿವ್, ಅವರದ್ದು ಗೃಹ ಪ್ರವೇಶ, ಹಾಗೆ ಮನೆ ತುಂಬಲಿಕ್ಕಂತ ಇರತ್ತಲ್ಲ, ಹಾಗೆ ನಮ್ಮಿಂದ ಎಷ್ಟಾಗುತ್ತೆ ಅಷ್ಟನ್ನು ಸಾಮಾನೆಲ್ಲ ತರ್ಲಿಕ್ಕುಂಟು ಹೋಗಿ. ಹಾಗೆ ಡಿಮಾರ್ಟಿಗೆ ಹೋಗ್ತಾ ಇದ್ದೀವಿ. ಅಂದ್ರೆ ಯಾವುದೆಲ್ಲ ಮನೆಗೆ ಅಗತ್ಯ ಇದೆ ವಸ್ತು, ಆ ವಸ್ತುಗಳನ್ನು ತರ್ಲಿಕ್ಕೆ ಹೋಗ್ತಾ ಇದ್ದೀವಿ. ಸೊ ಗುಂಡಿ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲ ಪಟ ಪಟನ ಆಗ್ಬೇಕು, ಯಾಕಂದ್ರೆ ಹತ್ತು ಗಂಟೆ ಒಳಗೆ ಆಗ್ಬೇಕು, ಯಾಕಂದ್ರೆ ಡಿಮಾರ್ಟ್ ಕ್ಲೋಸ್ ಅಲ್ಲ.
ಹತ್ತು ಗಂಟೆಗೆಲ್ಲ, ಒಂಬತ್ತು ಗಂಟೆಗೆ ಕ್ಲೋಸ್.
ಇಲ್ಲ ಇಲ್ಲ ಹತ್ತು ಗಂಟೆಗೆ.
ನಾನು ಇನ್ ಈಗ ಸ್ಪೆಷಲ್ ಪರ್ಮಿಷನ್ ತಗೊಂಡು ಓಪನ್ ಮಾಡಿ.
ಅಂದ್ರೆ ನಾವು ಮೊನ್ನೆ ನೋಡಿದ್ವಿ ಅಲ್ವಾ ವಿನು?
ನನಗೆ ಒಂದು ಎರಡು ಗಂಟೆ ಮೂರು ಗಂಟೆ ತಿರುಗಬೇಕಲ್ಲಿ.
ಹ್ಮ್ ಹೌದೌದು, ಹತ್ತು ಗಂಟೆ.
ತಿರುಗಿ ನೀವು ಎಷ್ಟು ಬೇಕು ತಿರುಗಿ,
ಎಂತ ತಿರ್ಗ್ಲಿಕ್ಕೆ ಉಂಟು ನಿಮ್ಗೆ?
ಎಷ್ಟು ತಿರುಗಿ ನಾವು ಹೋಗ್ತೀವಿ.
ಹಾ,
ಸುಮ್ಮನೆ ಹೋಗಿ ಅರ್ಜೆಂಟ್ ಮಾಡಿ ಬರುವುದು ನೀವು. ಏಳು ಗಂಟೆ ಎಂಟು ಗಂಟೆಗೆ ಹೊರಟಿದ್ದೀರಿ. ನಾನು ಆಗದಿಂದ ಹೇಳ್ತೇನೆ ಬೇಗ ಹೊರಟಿ, ನನಗೆಲ್ಲ ನೋಡ್ಲಿಕ್ಕೆ ಉಂಟು ಅಂತ.
ಎಂತ ಯಾವಾಗಲೂ ಸೇಮ್ ನೋಡುದು.
ಎಂತ ನೋಡ್ಲಿಕ್ಕೆ, ಸಾಮಾನು ನೋಡ್ಲಿಕ್ಕಲ್ಲ ನೋಡಿ, ಸಾಮಾನೆಲ್ಲ ನೋಡ್ಲಿಕ್ಕಿದ್ರೆ ಎಲ್ಲ ತಗೊಳ್ಳಿ, ಮನೆಯಲ್ಲಿ ಬಂದು ನೋಡಿ. ಎಷ್ಟು
ಸಾಮಾನಲ್ಲ ನನಗೆಲ್ಲ.
ಪೇಟೆಗೆ ರೈನ್ ಕೋಟ್.
ಏ ನಾಯಿಗೆ ರೈನ್ ಕೋಟ್ ಹಾಕಿದ್ದಾರೆ, ಈಗ ನಾಯಿಗೆ ಕೂಡ ರೈನ್ ಕೋಟ್ ಬಂದಿದ್ದೇವಾ. ಹಾಗೆ ಆಯ್ತು, ಹತ್ರ ಹತ್ರ ಹತ್ತವರ ಹತ್ರ ಬಂದಿದ್ದೀವಿ. ಇನ್ನು ಹೋಗಿ ಮೆಲ್ಲ ಮೆಲ್ಲ ವಿಡಿಯೋಸ್ ಎಲ್ಲ ತೆಗೆದು ನಿಮ್ಗೆ ತೋರಿಸ್ತೀವಿ.
ಈಗ ನಾವು ಎಲ್ಲಿ ಎಂತ ಇಲ್ಲಿ ಎಂತ ಆಂಟಿ ಓಡುದು? ಡಿಮಾರ್ಟ್ ಎಲ್ಲಿ ಹೋಗುದಿಲ್ಲ.
ಎಂತ?
ಎಷ್ಟು ಬೇಗ ಎಲ್ಲಿ ಓಡ್ತಿದ್ದೀರಾ?
ಅವರಿಗೆ ಅರ್ಜೆಂಟ್ ಆಗಿದೆ ಈಗ.
ಅದು ನೀವು ಬಂದ್ರಲ್ಲ, ಅದಕ್ಕೆ ಹೋಗಲ್ಲ. ಏ ವಿನ್ಸ್ಟನ್ the piggy, ಎಷ್ಟು ಮೊಬೈಲ್ ಒತ್ತುತ್ತೀಯಾ? ಕೆಲಸ ಕೆಲಸ ಮಾಡಿ. ಹೌದಾ, ನಿನ್ ಕೆಲಸ ಮಾಡುದು. ಹ್ಮ್ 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 ಜೋಕ್. ಮಾವು ಪ್ಯಾಕ್.
ಅಂತೂ ಇಂತೂ ನಮ್ದು ಶಾಪಿಂಗ್ ಎಲ್ಲ ಆಯ್ತು.
ಹಾ
ಆ ಕೂದ್ಲು ಕೂದ್ಲು.
ಸಾರಿ ಸಾರಿ, ಎಂತಾಯ್ತು? ಯಾರದು ಮಾಡಿದ್ದು? ಆಂಟಿ? ಹಾ ಹೇಳಿ ಅಕ್ಕ.
ಎಂಟು ಗಂಟೆಗೆ ಎಂಟು ಗಂಟೆಗೆಲ್ಲ ನಾವು ರೀಚ್ ಆದದ್ದು ಇಲ್ಲಿ.
ಹಾ ಎಂಟು ಗಂಟೆ ರೀಚ್ ಆದದ್ದು, ಹತ್ತು ಗಂಟೆ ಹೋಗುದು.
ಒಂಬತ್ತು ನಲ್ವತ್ತೆರಡು ಆಯಿತು.
ಗೊತ್ತಿಲ್ಲ.
ಹತ್ತು ಗಂಟೆ ಆಗ್ತಾ ಬಂತಂದ್ರೆ ಕ್ಲೋಸ್ ಮಾಡ್ತಾ ಇದ್ದಾರೆ ಈಗ.
ಹ್ಮ್ ಬೊಬ್ಬೆ ಆಗ್ತಾ ಇದ್ದಾರೆ.
ಹಾಗೆ ಹ್ಮ್ ಹಾಗೆ ಬೇಗ ಆಗ್ತಿತ್ತು ನಮ್ದು ಒಂದು ಗಂಟೆ ಒಳಗೇನೆ.
ಹ್ಮ್
ಅಮ್ಮ ಇದ್ದಾರಲ್ಲ,
ಹಾ ಇಲ್ಲಿ ಇಲ್ಲಿ ಚಪ್ಪಲಿಗೆ ಚಪ್ಪಲಿಗೆ ಚಪ್ಪಲಲ್ಲಿ ಎರಡು ಗಂಟೆ ವೇಸ್ಟ್
ಹೌದೌದು, ನಾನು ನಾನು
ಏಸು
ಮಾಡಿದ್ರು.
ನಾನು ಅಂದಿದ್ದೇನೆ ನಿಮಗೆ ಧರ್ಮಕ್ಕೆ.
ನೀ ಧರ್ಮಕ್ಕೆಲ್ಲ ಆಂಟಿ
ನಂಗೆ ಚಪ್ಪಲ್ ತಗೊಳ್ಳೋದ್ರೆ ನಾನು ಹೋಗಲ್ಲ, ನಂಗೆ ಎರಡು ಜ ಎರಡು ಜೊತೆ ಚಪ್ಪಲ್ ಬೇಕು ಅಂತ, ಸ್ಯಾಂಡಲ್ಸ್ ಬೇಕು ಅಂತ.
ಕ್ರಯಕ್ಕೆ ಎಷ್ಟು ಕೊಡ್ತೀಯಾ ಹೇಳು?
ಸುಳ್ಳು ಮಾತಾಡುವುದರಲ್ಲಿ ನಂಬರ್ ಒನ್ ಇದ್ದಾಳೆ ಬಾರಿ.
ನಾ ವಿಡಿಯೋ ತೆಗೆದಿದ್ದೇನೆ, ಅದು ತೋರಿಸ್ತೇನೆ.
ಅಮ್ಮ ನೀವು ಹೇಳಿಲ್ವಾ ನಂಗೆ ಎರಡು ಜೊತೆ ಚಪ್ಪಲ್ ಬೇಕೇ ಬೇಕು ಅಂತ?
ನಾನು ಎರಡು ಬಾರಿತು ಎರಡು ಬಾರಿ ತಂದೆ.
ಏ
ಅದು ಕಂದು ಕಾಣಿಕೆ ಮಗ.
ಒಂದು ಗಂಟೆದು ವಿಡಿಯೋ ಉಂಟು.
ಕಾಣಿ ಉಂಟೇನಾ ಅಂತ ಅಲ್ಲಿ ಹುಡುಕಿದ್ವಿ, ಒಳ್ಳೇದು ಇರ್ಲಿಲ್ಲ ಅಷ್ಟು.
ಏ ಬಾ ಬಾ ಹೋಗೋಣ.
ಮತ್ತೆ ಒಂದು ಹೇಗೋ ಸಿಕ್ತು. ಅವರಿಗೆ ಅರ್ಜೆಂಟಲ್ಲಿ ಸುರ್ಕಂತ ಹಾಕ್ಲಿಕ್ಕೆ ಬೇಕಂತೆ.
ಕಷ್ಟದಲ್ಲಿ ಹ್ಮ್ ಸುರುಕ್ಕಂತ ಹಾಕಿ ಸುರುಕ್ಕಂತ ಬಿಸಾಡಿ.
ಅವ್ರಿಗೆ ಅದು ಸಿಕ್ಕಿಸುದೆಲ್ಲ, ಅವ್ರಿಗೆ ಸ್ಯಾಂಡಲ್ ಟೈಪ್ ಇದೊಂದು ರೈನಿ ಸೀಸನ್ಗೆ ಅಂತ ಕೊಟ್ಟಿದ್ದಾರೆ. ಅದು ಅಂದ್ರೆ ಅದು ಸಿಕ್ಕಿಸ್ಲಿಕ್ಕೆಲ್ಲ ಕಷ್ಟ ಆಗ್ತದಂತೆ, ಅದಕ್ಕೆ ಇಂಥದ್ದೇ ಬೇಕು ಅಂತ ಹಾಗೆ ತಗೊಂಡು. ಹಾಗೆ
ಸಿಕ್ಕಿಸ್ಲಿಕ್ಕೆ ಕಷ್ಟ ಆಗ್ತದೆ ಅಂತೆಲ್ಲ, ಮತ್ತೆ ಅದು ಭಾಳ ಆಗ್ತದೆ ಅಂತ.
ಹಾಳಾಗ್ತದೆ ಚಪ್ಪಲ್ ಯೂಸ್ ಮಾಡುದೆಂತ, ನಮ್ಮ ಕಾಲು ಇದು ಮಾಡ್ಲಿಕ್ಕಲ್ಲ, ಪ್ರೊಟೆಕ್ಟ್ ಮಾಡ್ಲಿಕ್ಕೆ, ಅದು ಹಾಳಾಗ್ತದೇನೆ.
ಚಪ್ಪಲೆಲ್ಲ ಸೇಮ್ ಅಂತೆ.
ಹಾಗೆ ಆಯ್ತು ಆಯ್ತು ನಮ್ದು ಶಾಪಿಂಗ್ ಎಲ್ಲ ಆಯ್ತು. ಇನ್ನು ಹೋಗುದು ಮನೆಗೆ.
ಹಾ ಹಾ ಹಾ
ಅಣ್ಣ ಕಾಲ್ ಮಾಡ್ತಿದ್ರು, ಎಲ್ಲಿದ್ದೀರಾ ಬೇಗ ಬನ್ನಿ ಬನ್ನಿ ಅಂತ. ಎಲ್ಲ ಆಯ್ತು.
ಟೈಸನ್ ಸುಕ್ಕ ಎಲ್ಲ ರೆಡಿಯಾಗಿದೆ ಅಂತೆ, ಹೋಗಿ
ಹ್ಮ್
ಹ್ಮ್ ಗುಂಡಿ
ಊಟ ಮಾಡುವುದೇ.
ಆಂಟಿ ಅದೆಲ್ಲ ಗೊತ್ತು.
ಗುಂಡಿ ಪಾಪ ಅದಕ್ಕೆ ಬರ್ಲಿಲ್ಲ, ಅಂದ್ರೆ ಅವ್ರದ್ದು ವರ್ತದಲ್ಲಿ ಆಗಿತ್ತು ಅಲ್ಲಿ ಸುಕ್ಕ.
ಹಾ ಮತ್ತೆ ನಮ್ಗೆ ಮಾಡ್ಬೇಕಲ್ಲ ಅವರು.
ಮತ್ತೆ ಅದು ಬಿಟ್ಟು ಬಂದು ಲೇಟ್ ಆಗತ್ತೆ, ಸುಸ್ತಾಗತ್ತೆ ಒಂದಂತ ಕ್ಯಾನ್ಸಲ್ ಮಾಡಿದ್ರು.
ಸ್ಪೆಷಲ್ ನನಗಾಗಿ ಮಾಡಿ.
ಹಾಗೆ ಈಗ ನಾವು ಹೋಗುವಾಗ ಅಲ್ಲಿ ರೆಡಿ ಆಗಿರ್ತದೆ ಚಿಕನ್ ಸುಕ್ಕ.
ಹಾ
ಮತ್ತೆ ನನಗೆ ಒಂಬತ್ತುವರೆಗೆ ಹಸಿವೆ ಆಗಲಿಕ್ಕೆ ಸ್ಟಾರ್ಟ್
ಚಿಕನ್ ಸುಕ್ಕ
ಹ್ಮ್ ಹ್ಮ್
ಆಗ್ತದೆ.
ಎಂತ ಆಂಟಿ?
ಒಂಬತ್ತುವರೆಗೆ.
ಒಂಬತ್ತುವರೆಗೆ ಎಂತ?
ಅಮ್ಮ ಕಾಣಲ್ಲ ಅಲ್ಲಿ, ಕಪ್ಪು ಕಪ್ಪು ಕಾಣ್ತಾರೆ,
ನಾನು ಕಪ್ಪೆ ಅಲ್ಲ,
ನಂತರ ವೈಟ್ ಇರ್ಬೇಕು ಆಂಟಿ.
ಪಜ್ಜು ತರ ಅಲ್ಲ.
ಅದೌದು.
ನಾವೆಲ್ಲ ಕಪ್ಪಿದ್ದೀವಿ, ಎಂತ ಮಾಡುದು, ಪರವಾಗಿಲ್ಲ, ಅಡ್ಜಸ್ಟ್ ಅಡ್ಜಸ್ಟ್ ಮಾಡ್ತೀವಿ ನಾವು.
ಹ್ಮ್ ಪರವಾಗಿಲ್ಲ ಬಿಡು. ಹ್ಮ್
ಆದ್ರೆ ಪಜ್ಜು ಅಷ್ಟು ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗಲ್ಲ.
ನೀನು ಹುಣ್ಣಿಮೆಗೆ ಹುಟ್ಟಿದವ, ನಾವು ಅಮಾವಾಸ್ಯೆಗೆ ಹುಟ್ಟಿದವ.
ಹುಣ್ಣಿಮೆಗೆ ಹುಣ್ಣಿಮೆ ಚ ಚಂದ್ರ ತರ ಇದ್ದೇನೆ.
ಹೌದು, ಅದಕ್ಕೆ ಹೇಳಿದ್ದು ನಾನು, ನೀನು ಸೂರ್ಯ ತರ ಇದ್ದೀಯ ಅಂತ.
ಇವತ್ತು ನಮ್ಮ ವಿನ್ಸ್ಟನ್ ಗಾಡಿ ಬಿಡುದು.
ಹಾ ವಿನ್ಸ್ಟನ್ ಹೇಗಿದೆಯಾ?
ಹಾಯ್ ವಿನ್ಸ್ಟನ್.
ಊಟ ಆಯ್ತಾ?
ಆಯ್ತು, ನಿಂದಾಯ್ತಾ?
ನೀನು ಎಂತ ಇದು ಕಾರನ್ನ ಅಲ್ಲ, ಏನು ಯಾವುದರಲ್ಲಿ ಕೂತಿದ್ದಿ ನೀನು?
ನಂದಾಗಿಲ್ಲ, ಅದಕ್ಕೆ ಹೋಗುದು ಮನೆಗೆ. ಕಾರಲ್ಲಿ.
ಹಲೋ.
ನೀನು ಕೂತ ಸ್ಟೈಲ್ ಇದು.
ಇದು ಇಲ್ಲಿ ಮಾತಾಡ್ಲಿಕ್ಕೆ ಅಷ್ಟೇ.
ಹೋಗಿ ಬೊಡ್ಡತೆ.
ಆಯ್ತು,
ಈ ಹಂದಿ ಮರಿಯನ್ನು ಕಟ್ಟಿ ತಂದು ಕಾರಲ್ಲಿ ಹಾಕಿದೆ, ಹಾಗೆ ಮಾಡಿದೆ ಇದು.
ಹಂದಿ ಮರಿಯನ್ನು ಕಟ್ಟಿ ಹಾಕಿದ್ದಾರೆ. ಆದ್ರೆ ಅದು ಎಂತ ನರಳ್ತಾ ಉಂಟು, ನರಳಿ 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 ಅದು ಮುಂದೆ ಮುಂದೆ ಬರ್ತಾ ಉಂಟು.
ಹೌದು,
ಹೌದಾ?
ಹ್ಮ್
ಹಾ, ಮಾತಾಡ್
ಮನೆಗೆ ಕೊಂಡೋಗಿ ಚೂರಿ ಹಾಕು.
ಆಂಟಿ. ಎಂತ?
ಹಂದಿ
ಯಾರ್ದು? ಆದಿತ್ಯವರಕ್ಕೆ.
ಹಂದಿ ಮರಿ ಅಲ್ಲ, ಹಂದಿ.
ಹಂದಿ ಅದು ದೊಡ್ಡ ಹಂದಿ ಅದು.
ಎಪ್ಪತ್ತೊಂಬತ್ತು ಕೆ ಜಿ ಹಂದಿ.
ಇದು ಕಾಡಂದಿ, ಇನ್ನೊಂದಿದೆ ಮುಳ್ಳಂದಿ.
ಆಯ್ತು, ಬಂತು ನಮ್ಮ ಮನೆ ಹತ್ರ ಹತ್ರ ಬಂತು, ಮನೆ ಹತ್ರ ಹತ್ರ ಬಂತು ಅಂತ ಹೇಳಿದ್ದು.
ಇದು ನಮ್ಮ ಮನೆಯಲ್ಲಿ
ಗರಂ ಜರ್ನಿ ಅಂತೆ ವ್ಲಾಗ್.
ಇನ್ನು ತುಂಬಾ ಇದಿದೆ.
ಹೌದು, ಓಯ್ ಆಯ್ತು, ಓಕೆ. ಇನ್ನು ಮನೆಯಲ್ಲಿ ಸಿಗುವ ಗುಂಡಿ ಮತ್ತೆ ಅಣ್ಣನ ಜೊತೆ. ಬಾಯ್ ಬಾಯ್.
ಬಾಯ್ ಬಾಯ್.
ವಿನುಗೆ ಅವನದೇನೋ ಜೆರಾಕ್ಸ್ ಎಲ್ಲ ತರಲಿಕ್ಕಿತ್ತು, ಅವನು ಇಲ್ಲೇ ಹೆಚ್ಚಾಗಿ ಕೊಡೋದು, ಹಾಗೆ ತರಲಿಕ್ಕೆ ಹೋಗ್ತಾ ಇದ್ದಾನೆ. ನಾನು ಕೂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನು ನಾಳೆ ಸಿಗ್ತೀನಿ. ಏನೆಲ್ಲ ಮುಂದೆ ನಡೀತು ಎಲ್ಲವನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.